ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ GTV Kannada news. ನಾನು ಲಕ್ಷ್ಮೀ ಬಿರಾದಾರ್. ಕಾಲುವೆಗೆ ಬಿದ್ದ ಯುವಕ ಸಾವು. ಗೆಳೆಯರೊಂದಿಗೆ ಹೋಳಿ ಹಬ್ಬವನ್ನ ಸಂಭ್ರಮದಿಂದ ಆಚರಿಸಿ ಕಾಲುವೆಗೆ ಈಜಲು ಹೋದ ಯುವಕ ಮತ್ತೆ ಮರಳಿದ್ದು ಶವವಾಗಿ. 24 ವರ್ಷದ ಪರಮೇಶ್ವರ್ ಬಿರಾದರ್ ಎಂಬಾತನೇ ಈ ಮೃತ ದುರ್ದೈವಿ. ಸಿಂದಗಿ ತಾಲೂಕಿನ ಯರ್ಗಲ್ ಮೇನ್ ಕಾಲುವೆಯಲ್ಲಿ ಘಟನೆ ನಡೆದಿದ್ದು, ಯುವಕ ಗುಂದ್ಗಿ ಮೂಲದವನಾಗಿದ್ದು ಸಿಂದಗಿ ತಾಲೂಕಿನ RD Patil ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದ ಎಂದು ತಿಳಿದು ಬಂದಿದೆ. ಸಿಂದಗಿಯ ಮನೆ ಮಗಳಿಗೆ ಹುಟ್ಟುಹಬ್ಬದ ಸಂಭ್ರಮ. ಸಿಂದಗಿಯಲ್ಲಿ ಕಡು ಬಡತನದಲ್ಲಿ ಹುಟ್ಟಿ ಇಂದು IAS ಅಧಿಕಾರಿಯಾಗಿ ಮತ್ತು ಬಾಗಲಕೋಟೆ ಜಿಲ್ಲಾ ಪಂಚಾಯತ್ CEO ಆಗಿ ಕಾರ್ಯನಿರ್ವಹಿಸುತ್ತಿರುವ ಗಂಗೂಬಾಯಿ ಮಾನ್ಕರ್ ಅವರ ಹುಟ್ಟುಹಬ್ಬವನ್ನು ಇರ್ಫಾನ್ ಗೆಳೆಯರ ಬಳಗ ಮತ್ತು BKT boys ವತಿಯಿಂದ ಆಚರಿಸಲಾಯಿತು. ಕಡು ಬಡತನದಿಂದ ಬಂದ ಮಹಿಳೆ ತಾಲೂಕಿನ ಅದೆಷ್ಟೋ ಜನರ ಬಾಳಿಗೆ ಆಸರೆಯಾಗಿದ್ದಾರೆ. ಅಲ್ಲದೆ ತಾವು ಕಾರ್ಯನಿರ್ವಹಿಸುವ ಕೆಲಸದಲ್ಲಿಯೂ ಬಡವರ, ದೀನದಲಿತರ, ಶೋಷಿತರ ಧ್ವನಿಯಾಗಿ ಕೆಲಸ ನಿರ್ವಹಿಸುತ್ತಿದ್ದಾರೆ.
ಇಲ್ಲೇ ಅಣ್ಣ. ಆ ಪೇಸ ಒಂದು ಕಿಲೋ ಒಂದು ಕೊಡ್ರಿ. ಹಾ, ಯಾರೇ ಆಗ್ಲಿ, ವಿಡಿಯೋ ಯಾರೇ ಆಗ್ಲಿ.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ GTV news. G ಅಂದ್ರೆ ಇದು ಜೀನಿಯಸ್.
ಇದು GTV ಕನ್ನಡದ ಕೊಡುಗೆ.